ನಮಸ್ಕಾರ ಸ್ನೇಹಿತರೆ, hi hello friends, welcome back to my YouTube channel Shivaratna story. ಇವತ್ತು ಒಂದು ಸುಂದರವಾದ ನೀತಿ ಪಾಠವನ್ನು ಹೊಂದಿರುವಂತಹ ಅಹಂಕಾರದ ಆಡುಗಳು ಎಂಬ ಒಂದು ಕಥೆಯನ್ನು ತಂದಿದ್ದೇನೆ. ಬನ್ನಿ, ತಡ ಮಾಡೋದು ಬೇಡ, ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಶಂಕರಪುರ ಎಂಬ ಊರಿನಲ್ಲಿ ತುಂಬ ಹಿಂದೆ ರಾಮ ಮತ್ತು ಭೀಮ ಎಂಬ ಎರಡು ಆಡುಗಳು ವಾಸವಾಗಿದ್ದವು. ಆ ಊರಿನ ಪಕ್ಕ ಒಂದು ನದಿಯೂ ಕೂಡ ಹರಿಯುತ್ತಿತ್ತು. ಆ ನದಿಗೆ ಮರದ ಕಟ್ಟಿಗೆಗಳಿಂದ ಒಂದು ಚಿಕ್ಕದಾದ ಸೇತುವೆಯನ್ನು ಕಟ್ಟಲಾಗಿತ್ತು. ಆ ಸೇತುವೆಯಲ್ಲಿ ಒಮ್ಮೆಗೆ ಒಬ್ಬರು ಮಾತ್ರ ದಾಟಬಹುದಿತ್ತು. ಒಬ್ಬರು ದಾಟಿದ ನಂತರ ಮತ್ತೊಬ್ಬರು ಹೋಗಬೇಕಿತ್ತು. ಅಷ್ಟು ಚಿಕ್ಕದಾದ ಸೇತುವೆಯಾಗಿತ್ತು. ಆ ಆಡುಗಳು ಮೇಯಲು ಆ ಸೇತುವೆಯನ್ನು ದಾಟಿ ಆಚೆ ಕಡೆಗೆ ಹೋಗಬೇಕಿತ್ತು. ಹೀಗೆ ಇರುವಾಗ ಒಂದು ದಿನ ರಾಮ ಆಡು ಮಾತ್ರ ಸೇತುವೆಯನ್ನು ದಾಟಿ ಮೇಯಲು ಹೋಗಿತ್ತು. ಭೀಮನು ಏನೋ ಕೆಲಸದ ನಿಮಿತ್ತ ಕಾರಣ ಊರಿನಲ್ಲೇ ಉಳಿದುಕೊಂಡಿದ್ದ. ಸಂಜೆಯ ವೇಳೆಗೆ ರಾಮನು ಸೇತುವೆಯನ್ನು ದಾಟಿ ಊರಿಗೆ ವಾಪಸ್ಸು ಬರಲು ಹೊರಟಿದ್ದರೆ, ಇತ್ತ ಭೀಮನು ಸಂಜೆ ವೇಳೆ ತನ್ನ ಕೆಲಸವನ್ನು ಮುಗಿಸಿಕೊಂಡು ಸ್ವಲ್ಪ ಮೇವನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡು ಬರೋಣ ಎಂದುಕೊಂಡು ಅದು ಊರಿನ ಕಡೆಯಿಂದ ಸೇತುವೆಯನ್ನು ದಾಟಲು ಹೊರಟಿದ್ದ. ಹೀಗೆ ಆ ಕಡೆಯಿಂದ ರಾಮ ಆಡು, ಈ ಕಡೆಯಿಂದ ಭೀಮ ಆಡು, ಇಬ್ಬರು ಸೇತುವೆ ನಡುವೆ ಒಬ್ಬರಿಗೊಬ್ಬರು ಸಂಧಿಸುತ್ತಾರೆ. ಆ ಸೇತುವೆಯು ಕಿರಿದಾಗಿದ್ದರಿಂದ ಒಬ್ಬರು ಮಾತ್ರ ಒಂದು ಸಮಯದಲ್ಲಿ ದಾಟಲು ಸಾಧ್ಯವಿತ್ತು. ರಾಮ ಆಡು ಹೇಳುತ್ತದೆ, ನಾನು ಮೊದಲು ಸೇತುವೆ ಮೇಲೆ ಬಂದಿದ್ದು, ಆದ್ದರಿಂದ ನಾನೇ ಮೊದಲು ಸೇತುವೆಯನ್ನು ದಾಟಬೇಕು. ನಡಿ ನಡಿ ವಾಪಸ್ಸು ಊರಿಗೆ ನಡೆ ಎಂಬುದಾಗಿ ಭೀಮನಿಗೆ ಹೇಳುತ್ತದೆ. ಎರಡೂ ಆಡುಗಳಿಗೂ ಅಹಂಕಾರ ತುಂಬಿ ತಾಂಡವವಾಡುತ್ತಿತ್ತು. ಇತ್ತ ಭೀಮನು ತಾನು ಸಹ ಕಮ್ಮಿ ಏನಿಲ್ಲ ಎಂದು ಅವನಿಗೂ ಸಹ ಅಹಂಕಾರ ತುಂಬಿ ತುಳುಕುತ್ತಿತ್ತು. ಅವನು ರಾಮ ಆಡಿಗೆ ಹೇಳುತ್ತಾನೆ, ಏನೋ ನೀನು ಮೊದಲು ಬಂದಿದ್ದ, ಯಾರು ಹಾಗೆ ಹೇಳಿದ್ದು? ಮತ್ತೆ ಹಿಂದಕ್ಕೆ ನಾನು ಹೊಟ್ಟೆ ಹಸಿವಿನಿಂದ ಬಳಲುತ್ತಿದ್ದೇನೆ, ಹಿಂದಕ್ಕೆ ಹೋಗಲು ಸಾಧ್ಯವಿಲ್ಲ. ನಾನು ಮೊದಲ ಸೇತುವೆಯನ್ನು ದಾಟಿ ಬಂದಿದ್ದು, ಸ್ವಲ್ಪ ಕಾಲ ಮೇವನ್ನು ತಿಂದು ಬರಬೇಕು, ಅದಕ್ಕಾಗಿ ನೀನು ವಾಪಸ್ಸು ನಡೆ ಎಂಬುದಾಗಿ ಗದರಿಸುತ್ತಾನೆ. ಇತ್ತ ರಾಮ ಮತ್ತು ಭೀಮ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಅದು ವಿಕೋಪಕ್ಕೆ ತಿರುಗುತ್ತಾರೆ. ಇಬ್ಬರು ಕೂಡ ಒಬ್ಬರಿಗೊಬ್ಬರು ಬೈದಾಡಿಕೊಳ್ಳುತ್ತಾರೆ ಮೊದಲಿಗೆ. ನಂತರ ಆ ಬೈದಾಟ ಕೈ ಕೈ ಮಿಲಾಯಿಸುವವರೆಗೂ ಹೋಗುತ್ತದೆ.
ನಂತರ ಇಬ್ಬರು ಅಹಂಕಾರಿ ಆಡುಗಳು ತಮ್ಮ ತಲೆಗಳಿಂದ ಒಂದಕ್ಕೊಂದು ಗುದ್ದಿಕೊಂಡು ಜಗಳ ಮಾಡಲು ಪ್ರಾರಂಭಿಸುತ್ತಾರೆ. ತನ್ನ ಕೊಂಬುಗಳಿಂದ ಒಂದಕ್ಕೆ ಹಿಡಿದುಕೊಳ್ಳಲು ಪ್ರಾರಂಭಿಸುತ್ತವೆ. ನಂತರ ಜಗಳ ಆಡುತ್ತಾ ಆಡುತ್ತಾ ಕೊನೆಗೆ ಸೇತುವೆ ಮೇಲಿಂದ ಇಬ್ಬರು ಸಹ ನದಿಗೆ ಆಯತಪ್ಪಿ ಬಿದ್ದು ಬಿಡುತ್ತಾರೆ. ಮೊದಲೇ ರಭಸವಾಗಿ ಹರಿಯುತ್ತಿದ್ದ ನದಿ ಆ ಎರಡು ಆಡುಗಳನ್ನು ಕೊಚ್ಚಿಕೊಂಡು ಹೋಗುತ್ತದೆ. ಹೀಗೆ ಇಬ್ಬರು ಸಹ ತಮ್ಮ ಅಹಂಕಾರದಿಂದ ಕೊನೆ ಉಸಿರೆಳೆಯುತ್ತವೆ, ನೀರಿನಲ್ಲಿ ಬಿದ್ದು ಸಾವನ್ನಪ್ಪುತ್ತವೆ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ ಅಹಂಕಾರದಿಂದ ಅವನತಿಯು ನಿಶ್ಚಿತವೆಂದು. ನಾವು ಎಂದೂ ಕೂಡ ಅಹಂಕಾರ ಪಡದೆ ಇದ್ದಿದ್ದರಲ್ಲಿ ತೃಪ್ತಿಪಟ್ಟುಕೊಳ್ಳಬೇಕು ಹಾಗೂ ಇನ್ನೊಬ್ಬರ ಬಗ್ಗೆ ಅಸೂಯೆಯನ್ನು ಪಡಬಾರದು ಎಂಬುದೇ ಈ ಕಥೆಯ ನೀತಿ ಸಾರವಾಗಿತ್ತು. ನಾವು ಕೂಡ ಅಹಂಕಾರದ ಮೂರ್ತಿಗಳಾದರೆ ಈ ಸೇತುವೆಯ ರೀತಿ ಖಾಲಿ ಸೇತುವೆಯಾಗಿ ಜೀವನವನ್ನು ನೆಮ್ಮದಿಯಿಂದ ಕಳೆಯಲಾಗದೆ ಈ ರೀತಿ ಖಾಲಿ ಖಾಲಿ ಜೀವನವನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳುತ್ತಾ, ಕತೆಗೆ ಲೈಕ್ ಮಾಡಿ ಎಂದು ಕೇಳುತ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ.